ಅದು ನಾಗೇಶ್ ಅಣ್ಣಂದಾ? ಹಾ,
ಮೇಲ್ಗಡೆಯಿಂದ ಹಂಗೆ ಬಂದಿದ್ದೆ ನಾನು.
ಯಾರು ಆ ಕಡೆಯಿಂದ ಹಂಗ್ ಕಾಲದಲ್ಲಿ ಬಂದಿರೋದಾ?
ಕಾಲ್ದಾರಲ್ಲಿ ಬಂದಿರೋದು, ಬೈಕ್ ಅಲ್ಲಿ.
ನಿಜವಾಗ್ಲೂ ದಿನನಿತ್ಯ ಆಯ್ತು ಇದನ್ನೇ ನಾನು ಹೋರಾಟ ಮಾಡ್ತಾ ಇಲ್ಲಮ್ಮ. ನಾನು ಏನು ಮಾಡಲಿ ಹೇಳಿ? ಈಗ ನಾನು ಮಾಡಬೇಕಾದಂಥ ಪ್ರಯತ್ನಗಳೆಲ್ಲವನ್ನು ಕೂಡ ಮಾಡ್ತಾ ಇದ್ದೀನಿ. ಸರ್ಕಾರಗಳು ಕೂಡ ಅದರದಾದಂಥ ಜವಾಬ್ದಾರಿನ ನಿಭಾಯಿಸಬೇಕು. ಈಗ ಆಯ್ತು, ಇನ್ನೊಂದು ವಾರ ಟೈಮ್ ತೊಗೊಂಡಿದ್ದಾರೆ. ಈಗ ಮೊನ್ನೆ ಈ ಇನ್ಸಿಡೆನ್ಸ್ ಆದಾಗ ವಿರಾಜಪೇಟೆ ಅವತ್ತೊಂದು ಸೇಮ್ ಡೇಟ್ ಇತ್ತು ಅವತ್ತು ಆನೆ, ಅದ್ರ ಮಾರನೇ ದಿವಸ ಮತ್ತೊಂದು ಡೆತ್ತು.
ಸೇಮ್ ಅವತ್ತು ಹಿಂದಿನ ದಿನ ಬೆಳಿಗ್ಗೆ
ಅಲ್ಲ, ಇದಾಯ್ತಲ್ಲ, ಅವತ್ತೇ ಒಂದು ಡೆತ್ತು, ಅದಾದ್ಮೇಲೆ ಮತ್ ಮತ್ತೊಂದು ಡೆತ್ತು.
ಬೆಳಿಗ್ಗೆ ಆಗಿತ್ತು.
ಏನು ಆನೆಗಳು ಈ ರೀತಿ ಆಗ್ಬಾರ್ದು ಅಮ್ಮ.
ನಮ್ಗಾದ ನ್ಯಾಯ ಇನ್ನೊಬ್ರಿಗೆ ಆಗ್ಬಾರ್ದು ಅಷ್ಟೇ.
ಹೌದಮ್ಮ, ನಾವು ಅಷ್ಟೆಲ್ಲ ಇದು ಮಾಡಿ ಎಲ್ಲ ಏನಕ್ಕೂ ಉಳಿಯಲ್ಲಮ್ಮ, ದುಡ್ದಿರೋದನ್ನು ಇದ್ದಿದ್ರೆ ಕೂಳಿದ್ರೆ ದುಡಿ ಅಮ್ಮ.
ಇಪ್ಪತ್ತು ಲಕ್ಷ ಏನು ಯಾವ ಮೂಲೆಗೆ ಸರ್? ಇದು ದುಡಿತಾನಂತ ನನ್ನ ಮಗ ಇದ್ದಿದ್ರೆ ದುಡಿಯೋದು ಬೇಕಾದಷ್ಟು.
ನೋಡಿ ಅಮ್ಮ, ನಾನು ಹೇಳ್ತೀನಿ ಕೇಳಿ, ಒಂದು ಸಾವಿಗೆ ಯಾವುದೇ ಕಾರಣಕ್ಕೂ ನಾನು ಹೇಳೋದು ಅಟ್ಲೀಸ್ಟ್ ಇಷ್ಟು ಗುಂಪುಗಳಿದೆ ಅಂದ್ರೆ ಇಂಥ ಗುಂಪು ಈ ಕಡೆ ಇದೆ ಅಂತ ನಾನು ಒಂದು ಇನ್ಫಾರ್ಮ್ ಮಾಡಿದ್ರೆ ಅಟ್ಲೀಸ್ಟ್ ಅವ್ರ ಜೀವ ಉಳಿಯೋರು ಪಾಪ. ಅವ್ರು ಎರಡು ಮೂರು ಸತಿ ಕೇಳ್ಕೊಂಡು ಹೋಗು ಈ ರೀತಿ ಇನ್ಸಿಡೆನ್ಸ್ ಆಗಿದೆ ಅಂದ್ರೆ ನಿಜವಾಗ್ಲೂ ದುರಂತ.
ಅವನು ನಲವತ್ತೊಂದು ವರ್ಷ, ಹುಡುಗನಿಗೆ ಹತ್ತು ವರ್ಷ, ಏನು ಮಾಡಬೇಕು?
ಅದು ಇನ್ನೂ ದೊಡ್ಡ ಅನಾಹುತ ಆಗ್ಬೇಕಾಯ್ತು. ಅವತ್ತು ಒಂದು ಫಂಕ್ಷನ್ ಇತ್ತು ಅಲ್ಲೇ.
ಫೋರ್ತ್ ಸ್ಟ್ಯಾಂಡರ್ಡ್ ಇನ್ನೇನು.
ಆ
ಆ ಜನ ಏನಾದ್ರು ಕೆಳಗಡೆ ಹೋಗಿದ್ರೆ,
ಹೌದು, ಅಲ್ಲೊಂದು ಫಂಕ್ಷನ್ ಇತ್ತು ಸರ್.
ಆ?
ಅದೇ ತುದಿಯಲ್ಲೇ ಒಂದು ಫಂಕ್ಷನ್ ಇತ್ತು.
ಪಕ್ಕದಲ್ಲೇ ತೋಟದ ಪಕ್ಕದಲ್ಲಿ ಹೋಗಿರೋ ಜಾಗದಲ್ಲಿ ಒಂದು ಫಂಕ್ಷನ್, ಗೃಹ ಪ್ರವೇಶ ಅಲ್ಲಿ.
ಹೌದಾ?
ಹ್ಞೂ, ಒಂದು ಐನೂರು ಆರುನೂರು ಜನ ಇದ್ರು ಅಲ್ಲಿ.
ಇನ್ನೂ ತುಂಬ ಜನ ನೆಂಟ್ರಿಗೆ ಗೊತ್ತಿರಲ್ಲ ಅವ್ರಿಗೆ. ಅವ್ರು ಸುಮ್ಮನೆ ಮಾತಾಡ್ತಾ ಹೋಗಿದ್ರೆ ಅವ್ರು ಸಿಗಾಕೆ ಬಿಡೋರು.
ಅವ್ರಿಗೆ ಹೋಗ್ತೀನಿ, ಭೇಟಿ ಮಾಡಿದ್ಮೇಲೆ ನಾನು ಹೇಳ್ತೀನಿ. ಯಾಕೆಂದರೆ ನೋಡಿ, ಸರ್ಕಾರ ನಮ್ದಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಅಶ್ಯೂರ್ ಮಾಡ್ಬೋದಾಗಿತ್ತು. ಈಗ ಅಶ್ಯೂರ್ ಮಾಡಪ್ಪ, ನಾನು ಮೊನ್ನೆ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದಾಗ ನಾನು ಇಪ್ಪತ್ತು ಲಕ್ಷಕ್ಕಿಂತ ಒಂದು ರೂಪಾಯಿ ಕಡಿಮೆ ಕೊಟ್ಟರೆ ನಾನು ಒಪ್ಪಲ್ಲ ಅಂತೇಳಿ ಗಲಾಟೆ ಮಾಡಿದ್ಮೇಲೆ ಮತ್ತೆ ಇಪ್ಪತ್ತು ಲಕ್ಷ ರೂಪಾಯಿ ಪ್ಲಾನ್ ಮಾಡಿ ನಾ ಆಗುತ್ತೇನ್ರಿ? ಮತ್ತು ಅದು ಏನು ಸಾಲ್ವೇಷನ್ ಏನ್ರಿ?
ಸರ್, ಸಾಲ್ವೇಷನ್ ಅಲ್ಲಿ ಕರೆಕ್ಟಾಗಿ ಹತ್ತು ಆನೆ ಇದಾವೆ ಅಂದ್ರೆ ಹತ್ತು ಆನೆ ಬಗ್ಗೆನೂ ಮೆಸೇಜ್ ಹಾಕ್ಬೇಕು. ಅದನ್ನ ಹೇಳಿ ಫಸ್ಟ್ ಅವ್ರಿಗೆ. ಊರ್ ಊರಿಗೆ ಬಂದು ಹೇಳ್ಬೇಕು ಅವರು.
ಈಗ ನಾನು ಹೇಳೋದು ಏನು ಗೊತ್ತಾ ಸರ್?
ಸುಮ್ಮನೆ ಯಾರು ಫೋನ್ ಮಾಡಿದ್ರೆ ನಮ್ಮ ಹುಡುಗಿದಾನೆ, ಅವ್ನು ಹೇಳ್ತಾನೆ, ಇವ್ನು ಹೇಳ್ತಾನೆ ಅಂತಾರೆ.
ನೀವು ಇ ಟಿ ಎಫ್ ಅವರು ನೀವು ಮಾತಾಡಿ ಏನ್ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ಹೇಳ್ರಿ.
ಏನದು ಹೇಳೋದು? ಆನ್ಸರ್ ಅಲ್ಲ ಅದು.
ಅಟ್ಲೀಸ್ಟ್ ನಾವು ಅದನ್ನಾರು ಮಾತಾಡೋಣ ರೀ. ದಿನೇ ಈಗ ವಾರಕ್ಕೊಂದು ತಿಂಗಳಿಗೆ ಒಂದು ಈ ರೀತಿ ಇನ್ಸಿಡೆನ್ಸ್ ಆಯ್ತಾ ಇದ್ರೆ ನಾವು ಪ್ರತಿ ಮನೆಗೆ ಹೋಗೋದು ಈ ರೀತಿ ಆರ್ಕೆ ಉತ್ತರ ಕೊಟ್ಟು ಬಂದ್ರೆ ಏನು ಪ್ರಯೋಜನ ಆಗಲ್ಲ ರೀ.
ಇಪ್ಪತ್ತು ಜನ ನನ್ನ ಅಂಡರಲ್ಲಿ ಇದ್ದಾರೆ, ಹದಿನೈದು ಜನ ಇದ್ದಾರೆ ಅಂತ ಹೇಳ್ತಾರೆ. ಅವ್ರು ಏನ್ ಮಾಡ್ತಾರೆ ಅವರೆಲ್ಲ?
ಸರ್, ಒಂದು ನಿಮಿಷ ಸರ್, ಏನು ಹೇಳ್ಬೇಕು?
ಹೇಳಿ ಬೇಲೂರು. ಏ ಇವತ್ತು ನೋಡ್ರಿ, ಸಂಜೆ ಅಂದ ನೀವು ಒಂದು ಐದು ಗಂಟೆ ಒಳಗೆ ನಾನು ಬಂದು ಭೇಟಿ ಆಗ್ಬೇಕ್ರಿ. ಇವತ್ತು ಬಂದು ಭೇಟಿಯಾಗಿ ಫಸ್ಟ್ ಹೇಳ್ಬಿಡ್ತೀನಿ. ಐದು ಗಂಟೆ ಒಳಗಡೆ ನಮ್ಮ ಹುಡುಗನ ಫೋನ್ ಮಾಡ್ಕೊಂಡು ನಾನು ಎಲ್ಲಿರ್ತೀನಿ ಅಲ್ಲಿ ಬಂದು ಭೇಟಿ ಆಗ್ಬೇಕು ನೀವು ಇವತ್ತು. ಅಲ್ಲ ರೀ, ಏನು ನೀವು ಸಿಬ್ಬಂದಿಗಳು ಏನು ಮಾಡ್ತಾ ಇದಾರೆ? ಏನು ಕತೆ ಕಾಯ್ತಾ ಇದಾರೇನ್ರಿ? ಅಲ್ಲ ರೀ, ನಾ ಏ ನೋಡ್ರಿ, ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಇಷ್ಟೊಂದು ಸಾವುಗಳು ಹೆಂಗ್ರಿ ಆಗ್ತಾ ಇತ್ತು? ಆ ನೀವು ಯಾವತ್ತಾರು ಬಂದ್ಬಿಟ್ಟು ಒಬ್ಬ ಶಾಸಕರನ್ನಾಗ್ಲಿ ಜನಪ್ರತಿನಿಧಿಗಳು ಏನಾದ್ರು ಸಲಹೆ ಕೇಳಿದ್ರೇನ್ರಿ ಯಾವತ್ತಾದ್ರೂ ಕೂಡ ನೀವು? ಆ ನಿಮ್ಮನ್ನ ಅಡಿ ಬೈಲಲ್ಲಿ ಅವ್ನು ಯಾರೋ ತೀರೋಗಿದ್ ನೋಡಿದ್ ಬಿಟ್ರೆ ಇವತ್ತ ಇವತ್ತಂಕ ನಿಮ್ಮ ಮುಖನ ನೋಡಕ್ ಸಾಧ್ಯ ಇಲ್ಲ ನಾವು. ಒಂದ್ ದಿವಸ ಏನಾದ್ರು ಬಂದು ಕೇಳಿದ್ರೇನ್ರಿ? ಬೇಡ ರೀ, ಬೆಳೆಗಾರರು ಒಂದ್ ದಿವಸ ಯಾವತ್ತಾರು ಕೂತ್ಬಿಟ್ಟು ಬೆಳೆಗಾರರ ಜೊತೆ ಒಂದ್ ಸಭೆ ಮಾಡೋಣ, ಏನಾರು ಸಲಹೆ ಕೊಡ್ತಾರಂತ ಯಾವತ್ತಾರು ತಗೊಂಡಿದ್ರೇನ್ರಿ ನೀವು? ಸುಮ್ಮನೆ ಸರ್ಕಾರಿ ಸಂಬಳ ತಗೊಬಿಟ್ಟು ಕೂತ್ಬಿಟ್ರೆ ಆಗಲ್ಲ ರೀ.
ಒಂದ್ ದಿವಸ ಬಂದ್ಬಿಟ್ಟು ಬೆಳೆಗಾರ ಪರಿಸ್ಥಿತಿ ಏನಿದೆ, ರೈತರ ಪರಿಸ್ಥಿತಿ ಏನಿದೆ, ನಾವ್ ಏನ್ ಮಾಡ್ಬೇಕು, ನಮ್ಮಿಂದ ನಿಮಗೆ ಇ ಟಿ ಎಫ್ A C F ಅವ್ರ ಹೆಸರೆಂತಂದ್ರೆ ಶರೀಫ್ ಅಂತಕ್ಕಂಥ ಮಹಿಳೆಯನ್ನ ನಾನು ಹಿಂದೆ ಅಡಿಬೈಲಲ್ಲಿ ಒಬ್ರು ವ್ಯಕ್ತಿ ಸಾವನಗೀಡಾದಂಥ ಸಂದರ್ಭದಲ್ಲಿ ನೋಡಿರೋದು ಬಿಟ್ರೆ ಮತ್ತೆ ಅವ್ರನ್ನ ನೋಡೇ ಇಲ್ಲ. ಒಬ್ಬ ಇ ಟಿ ಎಫ್ನ ಎ ಸಿ ಎಫ್ ಆಗಿರ್ತಕ್ಕಂಥ ಸಿಬ್ಬ ಇವರು ಅಧಿಕಾರಿ ಈ ಭಾಗದ ಸಾರ್ವಜನಿಕರ ಜೊತೆ ಏನು ಸಾರ್ವಜನಿಕರು ಕೊಡ್ತಕ್ಕಂಥ ಸಲಹೆನ ಸ್ವೀಕಾರ ಮಾಡಿ ರೈತರುಗಳ ಜೊತೆ ಬಂದು ಏನ್ ಮಾಡ್ಬೋದು, ಆನೆಗಳ ಹಾವಳಿ ತಡೆಗಟ್ಟಲಿಕ್ಕೆ ಏನ್ ಮಾಡ್ಬೋದು ಅಂತ ಕನಿಷ್ಠ ಒಂದು ಮೂರು ತಿಂಗಳಿಗಾರ ಒಂದು ಸಭೆ ಮಾಡೋದು ಬೇಡವಾ? ಒಬ್ಬ ಶಾಸಕನಾಗಿ ನಾನು ಇವತ್ತು ತನಕ ಅವತ್ತು ನೋಡಿದ್ ಬಿಟ್ರೆ ಇವತ್ತು ತನಕ ನೋಡೇ ಇಲ್ಲ. ಈ ರೀತಿ ವ್ಯವಸ್ಥೆ ಆದ್ರೆ ಈ ಆನೆ ಇದನ್ನ ನಾವು ಪರಿಹಾರ ಮಾಡ್ಲಿಕ್ಕೆ ಕಷ್ಟ ಇದೆ. ಏನು ಇ ಟಿ ಎಫ್ ಸಿಬ್ಬಂದಿ ಇದ್ದಾರೆ, ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಅಟ್ ನಾವು ಅವ್ರ ಜೀವನ ಕೂಡ ಮುಖ್ಯ, ನಾವೇನು ಅದ್ರ ಬಗ್ಗೆ ಹೇಳಲ್ಲ. ಅಟ್ಲೀಸ್ಟ್ ಯಾವ ಭಾಗದಲ್ಲಿ ಚಲನವಲನ ಇದೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮಾಹಿತಿನ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಪಾಪ ಷಣ್ಮುಖರು ಹೋಗ್ಲಿಕ್ಕಿಂತ ಮುಂಚೆ ವಾಟ್ಸಪ್ ಮೆಸೇಜ್ಗಳನ್ನ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ಕೊಂಡು ಹೋಗಿದ್ದಾರೆ. ಸ್ಪಷ್ಟವಾಗಿ ಈ ಭಾಗದಲ್ಲಿ ಇದೆ ಅಂತ ಆನೆ ಕರೆಕ್ಟಾಗಿ ಗೊತ್ತಾಗಿ ಖಂಡಿತವಾಗ್ಲೂ ಅವ್ರು ಹೋಗ್ತಾ ಇತ್ತಿಲ್ಲ. ಅವ್ರ ಜೀವ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೋದಾಗಿತ್ತು. ನಾನು E T F A C F ಇರ್ಬೋದು, ಇ ಟಿ ಎಫ್ ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ತಾವು ಮೈ ಮರೆತು ಕೆಲಸ ಮಾಡೋದು ಒಳ್ಳೇದಲ್ಲ. ಸಾರ್ವಜನಿಕರ ಜೀವ ಉಳಿಸೋ ದೃಷ್ಟಿಯಲ್ಲಿ ಕೆಲಸವನ್ನ ಮಾಡಬೇಕು. ನೀವು ಇವತ್ತೇನಾದರೂ ಕೂಡ ಕೆಲಸ ಮಾಡ್ತಾ ಇದ್ದೀರ ಅಂದ್ರೆ ಸಾರ್ವಜನಿಕ ಜೀವ ಉಳಿಸ್ತಕ್ಕಂಥ ಕೆಲಸ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ನೀವು ಜವಾಬ್ದಾರಿ ರೀತಿ ಕೆಲಸ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ನನಗೆ ಏನು E T F A C F ಇದ್ದಾರೆ, ಅವ್ರನ್ನ ಇವತ್ತೇ ಬಂದು ಕಾಣಕ್ಕೆ ಹೇಳಿದ್ದೀನಿ. ಅವ್ರ ಜೊತೆ ಮಾತಾಡಿ ಖಂಡಿತವಾಗ್ಲೂ ಕೂಡ ಸರ್ಕಾರ ಜೊತೆ ಮಾತಾಡಿ ಮುಂದಿನ ಕ್ರಮ ತಗೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈಗ ಏನ.